ಏನು
ಏನ
ಏನ
ಏನು
ಕಾಲೆತ್ತುತ್ತಿಯಲ್ಲ, ಕಾಲೆತ್ತುತ್ತಿಯಲ್ಲ, ಏನು
ನೀನ್
ಏನ?
ನೀನ್ ಅಪ್ಪ ನಂಗೆ ಐತಿಯಲ್ಲ, ನಂಗೆ ಅಪ್ಪಂಗೆ
ಯಾರಿಗೆ ಯಾಕೆ ಬೈದು?
ತಪ್ಪು ಮಾಡ್ದೆ ಐತಿಯಲ್ಲ,
ನೀ ಯಾಕೆ ತಪ್ಪು ಮಾಡೋದು? ನೀ ಯಾಕೆ ತಪ್ಪು ಮಾಡೋದು?
ತೆಗಿತೀಯ?
ಹಾಂ,
ನೀನೇ ನಂಗೆ ಹೊಡೆಯುವುದು
ಏನು ಹೊಡೆಯೋದು?
ಹೊಡೆಯುವುದು ನಂಗೆ.
ನಾ ಎಲ್ಲ ಹೊಡೆದಿದ್ದೆ?
ಮೊನ್ನೆಲ್ಲ ಹೊಡೆದಿಲ್ಲ ನಂಗೆ.
ಎಂತ ಹೊಡೆದ್ ನೀನು ನನಗೆ? ನೀ ಏನು ಮಾಡಿದೆ?
ನಾನು ನೋಡಿ ಸುಮ್ಮನೆ ಅಂಕಲ್ ಹೊಡೆದ್ರು, ನೀನೇ ಬೈದಿದ್ದಾಗ ಮೊನ್ನೆ ಅಂಕಲ್ ಹೊಡೆದಾಗ
ಅಂಕಲ್ ಹೊಡೆದಾಗ ನಾ ಬೈದ್ನ? ನಾ ಏನು ಬೈದೆ?
ಅವ್ರ ಮನೆಗೆ ಹೋಗ್ಬೇಡ, ಅವ್ರ ಮನೆಗೆ ಹೋಗ್ಬೇಡ ಅಂತ.
ಹೌದು, ಹೋಗು, ಅಡ್ಡಿಲ್ಲ, ನಾನೇನು ಅನ್ನಲ್ಲ, ಹೋಗು
ಅದೇ ಅದೇ ಅದಕ್ಕೆ ಅದೇ ಅದೇ ಅದಕ್ಕೆ ಕಾಯತ್ತಿದ್ದ.
ಹೋಗು ಹೋಗು, ನಾನೇನು ಅಂದಿಲ್ಲ, ಹೋಗು, ಈಗನೂ ಹೋಗು, ನಾನೇನು ಅಂದಿಲ್ಲ ನಿಂಗೆ, ಈಗನೂ ಹೋಗು.
ನೀ ಅಮ್ಮಂಗೆ ಯಾಕೆ ಹೊಡೆದೆ ಹೇಳ?
ನಾನು ನಂಗೆ ಅಮ್ಮ ಬೈತಲ್ಲ, ಅದಕ್ಕೆ ನಾನು ಅಮ್ಮಂಗೆ ಹೊಡೆದೆ.
ಅಮ್ಮ ಯಾಕೆ ಬೈದ್ಲೆ ನಿಂಗೆ?
ಸುಮ್ಮನೆ ಹೊಡೆದು ಬೈದ್ಲೆ.
ಎಂಥ ಬೈದ್ಲ? ನೀ ಎಂಥ ತಪ್ಪು ಮಾಡಿದ್ದೆ?
ಎಂಥದ್ದು ತಪ್ಪು ಮಾಡೇ ಇಲ್ಲ.
ಸುಳ್ಳು ಹೇಳ್ಬೇಡ.
ಇಲ್ಲ
ನಿಜ ನಿಜ?
ಇಲ್ಲ ಇಲ್ಲ.
ಸುಮ್ಮ ಸುಮ್ಮನೆ ಯಾಕೆ ಹೊಡಿತಾಳ ಅವಳು?
ಈ ಸುಮ್ ಸುಮ್ ಹೊಡಿತಾಳೆ, ಅದಕ್ಕೆ ನಾನು ಹೊಡೆದೆ.
ಯಾಕೆ? ನೀ ಎಂಥದೋ ಮಾಡಿರ್ಬೇಕಲ್ಲ.
ಇಲ್ಲ
ಹ್ಞೂ,
ಇಲ್ಲ
ನೀ ಏನೋ ಮಾಡಿದ್ಯಾ ಹೇಳ, ನಿಜ ಹೇಳ.
ಇಲ್ಲ ಇಲ್ಲ,
ನೀ ಎಂಥ ಮಾಡಿದ್ದೆ?
ಎಂಥದ್ದು ಮಾಡಿಲ್ಲ.
ಎಂತ ಮಾಡಿಲ್ಲ ವಾಣಿ?
ಅವಳ ಕಲ್ಲು ಫೋರ್ಚ್ ಫೋರ್ಚ್ ಗಲಾಟೆ.
ಎಂಥ ಪೌಚ್ ಗಲಾಟೆ? ಏನಕ್ಕೆ?
ನಮ್ಮ ಫ್ಯಾನ್ ಹಾಕೊಂಡು ಫ್ಯಾನ ತೋರಿಸ್ತಿದ್ದಮ್ಮ, ಫ್ಯಾನ್ ಹಾಕೋ.
ಏನಾಗಿದೆ ನಿಂಗೆ? ಗಲಾಟೆ ಯಾಕೆ ಹೇಳೀಗ? ಗಲಾಟೆ ಯಾಕೆ ಹೇಳೀಗ?
ಅಂಕಲ್ ಅಂಕಲ್ ಮನೆಗೆ ಹೋಗು, ನಾನೇನು ಅಂದಿದ್ದೆ?
ಅದು ಫೋರ್
ಹಾಕು ಫ್ಯಾನ್ ಆಯಿತು.
ಅಂಕಲ್ ಮನೆಗೆ ಹೋಗು ಅಂದಿದ್ದಲ್ಲ, ನಾನೇನು ಅಂದಿಲ್ಲ? ಅಂಕಲ್ ಮನೆಗೆ ಹೋಗೋಕ್ಕಾಗಲ್ವಾ?
ನೀವಿಬ್ರು ಗಲಾಟೆ ಯಾಕೆ ಮಾಡ್ಕೊಂಡಿದ್ದ?
ಹಂಗೆ ಜಗಳ ಆಡೋದು ನಾನು.
ಯಾಕೆ ನಿಂಗೆ ಸಿಟ್ಟು ಯಾಕೆ ಬರುತ್ತೆ?
ಅಮ್ಮ ನಂಗೆ ಬೈತಲ್ಲ ಅಂತ ನಂಗೆ ಸಿಟ್ಟು ಬಂದಿ.
ಸಿಟ್ಟು ಯಾವ ಥರ ಬಂತು ನಿಂಗೆ?
ಹಾಗೆಲ್ಲ ಸಿಟ್ಟು ಬಂತಾ? ಹಿಂಗೆಲ್ಲ ಸಿಟ್ಟು ಬಂತಾ ಅವನಿ? ಸಾಕು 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 ಸಾಕು, ನನಗೆ ಹೊಡೀತೀಯ ನೀನು. ಸಿಟ್ಟು ಬಂದು ಎಂತ ಮಾಡಿದೆ? ಸಿಟ್ಟು ಬಂದು ಎಂತ ಮಾಡಿದ್ಯಾ? ಹೊಡೆದ್ಯಾ? ನೀನು ಹಂಗೆ ಹೊಡೆದಲ್ಲ. ಹಾಗೆಲ್ಲ ಹೊಡಿಬಾರ್ದಲ್ಲ, ಹಾಗೆಲ್ಲ ಅವನಿ ಹಾಗೆಲ್ಲ ಹೊಡಿಬಾರ್ದಲ್ಲ
ಹೊಡಿಬಾರ್ದು, ಸಿಟ್ಟು ಮಾಡಬಾರ್ದು. ಸಿಟ್ಟು ದುಃಖಕ್ಕೆ ಮೂಲ ಕಾರಣ.
ಅವನಿ, ಹಾಗೆಲ್ಲ ಹೊಡಿಬಾರ್ದಲ್ಲ. ನೀ ಚಿಕ್ಕ ಪಾಪು ಅಲ್ಲ. ರಿತನ್ ಹಿಂಗೆ ಹೊಡೆದ್ಯಾ? ನೀ ರಿತನ್ ಹಿಂಗೆ ಹೊಡೆದ್ಯಾ? ದುಡ್ದ್ಯಾ ರಿತನ್ನೇನ?
ಎಲ್ಲಿ ನೋಡಿದ್ದೆ ಇವತ್ತ?
ಇವತ್ತು ಬೆಳಗ್ಗೆ ದುಡಿದೆ ಅಂತಲ್ಲ ಅಲ್ಲಿ ಮಧ್ಯಾಹ್ನ, ಅಲ್ಲಿ ಮಧ್ಯಾಹ್ನ ದುಡಿದೆ ಅಂತಲ್ಲ.
ಎಲ್ಲಿ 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 ದೂರಿಲ್ಲ. ಇಲ್ಲ
ನಿಜ ಹೇಳ.
ಸುಳ್ಳು ಹೇಳ್ಬಾರ್ದು.
ಅದೇ ಅದಕ್ಕೆ ಅಲ್ಲ ಅಂಕಲ್ ಹಿಂಗೆ ಹೊಡೆದಿದ್ದು.
ಇಲ್ಲ,
ಹ್ಞೂ
ಎಲ್ಲಿ ಮಾಡ್ದೆ? ಇಲ್ಲ ಇಲ್ಲ, ಬೆಳಗ್ಗೆ ಮಾ ಈಗ ಬೆಳೆ ಈಗ ಎಲ್ಲಿ ಮಾಡಿದೆ? ಈಗ ಒಂಚೂರು
ಈಗಲ್ಲ, ಮಧ್ಯಾಹ್ನ.
ಈಗ ಮತ್ತೊಂದ್ಸರಿ ಬಂದಿರ್ತೇನೆ.
ಹಾಂ, ಸ್ಟಾ ಮಧ್ಯಾಹ್ನ ಬೆಳಗ್ಗೆ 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 ಬಂದಾಗ ಅವಳಿಗೆ ದೂಡಿದೆ ಅಂತಲ್ಲ ನೀನು.
ಅಲ್ಲ, ಇವತ್ತು ಈಗ ಬಂದಿಲ್ಲ.
ಈಗ ಇಲ್ಲ ಬಿಡ,
ಅಪ್ಪ ನೀವು ಹಾಗೆ ಒಂದ್ಸಲ ಬಂದಿಲ್ಲ.
ಗೊತ್ತಾಯ್ತು. ಇನ್ನು ದುಡ್ಡು ಬೇಡ, ಆಯ್ತಾ?